Sahana satwik aduge mane YouTube ಚಾನಲ್ಗೆ ಸ್ವಾಗತ. ಇವತ್ತು ಅಲಸಂದಿ ವಡೆ ಮಾಡೋದು ಹೆಂಗಂತ ನೋಡೋಂಬರಿ. ಕ್ರಿಸ್ಪಿ ಹಾಗೂ ಟೇಸ್ಟಿಯಾಗಿ. ಒಂದು ಗ್ಲಾಸ್ ಅಲಸಂದಿ ಮತ್ತು ಅರ್ಧ ಗ್ಲಾಸ್ನಷ್ಟು ಉದ್ದಿನಬೇಳೆ ನೆನೆಸಿದ್ದೆ ರೀ. ನೆನೆಸ್ಬಿಟ್ಟು ತೊಳೆದು ನೈಟೇ ನೆನೆಸಿದ್ದೆ, ತೊಳೆದು ಇವಾಗ ಮಿಕ್ಸರ್ಗೆ ಹಾಕೊಳ್ಳೋಣ್ರಿ. ಬೆಳಗ್ಗೆ ಅಲಸಂದಿ ಮತ್ತು ಉದ್ದಿನಬೇಳೆ ಸ್ವಲ್ಪ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಹಾಕಿಬಿಟ್ಟು ಮಿಕ್ಸರ್ ಮಾಡ್ಕೋಬೇಕ್ರಿ. ಮಿಕ್ಸಿ ಮಾಡಿ ಇಟ್ಕೊಂಡು ಈ ಥರ ಇಟ್ಟಿಟ್ಕೋಬೇಕ್ರಿ. ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ತುಂಬ ಟೇಸ್ಟಿಯಾಗಿರ್ತವೆ, ತುಂಬ ಚೆನ್ನಾಗಿರ್ತವೆ ರೀ. ನೀವು ಸ್ನ್ಯಾಕ್ಸ್ ಟೈಮಲ್ಲಿ ಈ ಥರ ಮಾಡ್ಕೊಂಡು ತಿನ್ನಿರಿ, ಚೆನ್ನಾಗಿರುತ್ತೆ. ಇವಾಗ ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ಳೋಣ್ರಿ. ಎಣ್ಣೆ ಸ್ವಲ್ಪ ಕಾಯ್ಬೇಕ್ರಿ. ಎಣ್ಣೆ ಸ್ವಲ್ಪ ಕಾಯ್ದ ನಂತರ ಒಂದೊಂದು ಈ ರೀತಿ ಒಂದು ಕಾಟನ್ ಬಟ್ಟೆ ತಗೊಂಡು ಅದಕ್ಕೆ ನೀರು ಹಚ್ಕೊಂಡು ಈ ಥರ ತಟ್ಟಿ ತಟ್ಟಿ ಹಾಕ್ಕೋಬೇಕ್ರಿ. ನೋಡಿರಿ, ಈ ಥರ ತಟ್ಟಿ ತಟ್ಟಿ ಚೆನ್ನಾಗಿ ಹಾಕ್ಕೋಬೇಕ್ರಿ. ತುಂಬ ಚೆನ್ನಾಗಿರ್ತವ್ರಿ, ತುಂಬ ಟೇಸ್ಟಿಯಾಗಿರ್ತವೆ, ತುಂಬ ಈಸಿಯಾಗಿ ಮಾಡೋದ್ರಿ ಇದು. ನೀವು ನಿಮ್ಮ ಮನೇಲಿ ಈ ಥರ ಮಾಡಿ ನೋಡಿರಿ. ಈ ಅಲಸಂದಿ ವಡೆ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಒಳಗೆ ಹೆಂಗಂತ ತಿಳಿಸ್ರಿ.
ತಂಗಿ ಅದನ್ನ ಕೊಡಿ ನೋಡಿ.
ನೋಡಿರಿ, ಇವಾಗ ಅವೆಲ್ಲ ಹಾಕಿದ್ದೀವಲ್ರಿ.
ಅದನ್ನ ಇದನ್ನ ಇದನ್ನ
ಬೆಂದ ನಂತರ ಎಣ್ಣೆ ಒಳಗೆ ಚೆನ್ನಾಗಿ ಬೆಂದ್ಕೋಬೇಕ್ರಿ ಈ ಥರ ಎಲ್ಲ.
ಇಲ್ಲಿ ಇಟ್ಕೊಳ ತಂಗಿ, ಇಲ್ಲಿ ಇಟ್ಕೊಳ.
ನೋಡಿರಿ, ವಾಪಸ್ಸು ವಾಪಸ್ ತಿರುವಿ ಹಾಕೊಳ್ಳೋಣ್ರಿ. ಇವಾಗ ಈ ಥರ ತಿರುವಿ ಹಾಕೋಬೇಕ್ರಿ.
ಒಂದೇ ಒಂದೇ.
ನೋಡಿರಿ, ಈ ಥರ ತಿರುವಿ ಹಾಕ್ಕೊಂಡು ನೋಡಿರಿ, ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಬೇಯೋವರೆಗೂ ನೋಡ್ಕೋಬೇಕ್ರಿ. ಬ್ರೌನ್ ಕಲರ್ ಬಂದಮೇಲೆ ನೋಡಿರಿ, ಇವಾಗ ಒಂದೊಂದು ಎತ್ತಿಟ್ಕೊಳ್ಳೋಣ್ರಿ. ನೋಡಿರಿ, ಎಷ್ಟು ಚೆನ್ನಾಗಿ ಬಂದವು, ಎಷ್ಟು ಸಖತ್ತಾಗಿ ಬಂದವು ನೋಡಿರಿ, ಎಷ್ಟು ಚೆನ್ನಾಗಿದ್ದಾವು.
ಬಳ್ಳಿ ಮೇಲೆ
ತುಂಬ ಟೇಸ್ಟಿಯಾಗಿರ್ತವ್ರಿ, ತುಂಬ ಈಸಿಯಾಗಿ ಮಾಡ್ಬೋದು ರೀ ಇವನು.
ಕೊಡಿಲ್ಲ ಕೊಡ್ಡಿ ಮಾಡಿ ಮಾಡಿ ನಿತ್ತ
ನೀವು ನಿಮ್ಮ ಮನೇಲಿ ಮಾಡಿ ನೋಡಿರಿ. ಈ ಅಲಸಂದಿ ವಡೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಒಳಗೆ ಹೆಂಗಿತ್ತಂತ ತಿಳಿಸ್ರಿ.
ಆಡಿ ಆಡಿ ಕೊಳ್ಳ ಚಾಪಿ
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. Thank you ರೀ.
ಹತ್ತಿ ನೋಡಿ.